ಸಿ ಎಂ MUDA ಹಗರಣದ ಕೇಳಿದರೆ ನಾವು ಯಾರ್ಯಾರ್ದು ಕೇಳಬೇಕು? ಎಫ್ ಐ ಆರ್ ಆದವ್ರು ಒಟ್ಟರು ಕೊಟ್ಟರೆ ನಮ್ಮೂರು ಕೊಡ್ಬೋದು. ಹಣಕಾಸಿನ ಸಚಿವ ನಿರ್ಮಲಾ ದೇವಿ ಯಾರಕ್ಕೆ? ನಿರ್ಮಲಾ ಸೀತಾರಾಮನ್ ಅವಳು ಕೊಡಬೇಕು. ಮತ್ತು ಜೆ ಡಿ ಎಸ್ ನಾಯಕರಾದಂಥ ಕುಮಾರಸ್ವಾಮಿ ಅವ್ರು ಕೊಡಬೇಕು. ಮತ್ತು ಈಗ ಎಷ್ಟು ಮಂದಿದಾಗೈತಿ, ಅವರೆಲ್ಲರೂ ಕೊಡಲಿ.
ಅಂದ್ರೆ ಮೂಡ ಹಗರಣ ಅನ್ನೋದು ಕಾಂಗ್ರೆಸ್ ಒಂದು ದೊಡ್ಡ ಸವಾಲಾಗ್ಬಿಟ್ಟಿದೆ ಸಿದ್ದರಾಮಯ್ಯ.
ಹಗರಣನೇ ಇಲ್ಲ, ಮೂಡ ಹಗರಣ ಏನಿದೆ? ರಿಪೋರ್ಟ್ ಬಂದುಬಿಡ್ತಾ? ಹಗರಣ ಆಗೈತೆ ಅಂತ ಯಾರು ಹೇಳಿದ್ರ?
ಮುಂದಿನ ಹೋರಾಟಗಳು ಏನೇನಾಗಿರ್ತವೆ?
ಮುಂದೆ ಹೋರಾಟ ಏನೈತೆ, ಕಾನೂನಾತ್ಮಕ ನಾವು ಹೋರಾಡ್ತೀವಿ, ನಾವು ಜಯಿಸ್ತೀವಿ. ಯಾವುದೇ ತೊಂದರೆ ಇಲ್ಲ, ಕಾನೂನಲ್ಲಿ ತೊಂದರೆ ಇಲ್ಲ. ನಾವು ಮಾ ತಪ್ಪು ಮಾಡಿದ್ರೆ ತಾನೇ ಭಯ. ಏನು ತಪ್ಪು ಮಾಡಲಾರ್ದೆ ಸುಮ್ಮನೆ ಯಾವುದೋ ಒಂದು ವಿಷಯವನ್ನು ಜನರಿಗೆ ಸುಳ್ಳು ಸುದ್ದಿಯನ್ನು ಬಿಡ್ತಕ್ಕಂಥದ್ದು ಭಾಳ ದುರದೃಷ್ಟಕರ ಇದು. ಸಿ ಎಂ MUDA ಹಗರಣದ ಕೇಳಿದರೆ ನಾವು ಯಾರ್ಯಾರ್ದು ಕೇಳಬೇಕು? ಎಫ್ ಐ ಆರ್ ಆದವ್ರು ಒಟ್ಟರು ಕೊಟ್ಟರೆ ನಮ್ಮೂರು ಕೊಡ್ಬೋದು. ಹಣಕಾಸಿನ ಸಚಿವ ನಿರ್ಮಲಾ ದೇವಿ ಯಾರಕ್ಕೆ? ನಿರ್ಮಲಾ ಸೀತಾರಾಮನ್ ಅವಳು ಕೊಡಬೇಕು. ಮತ್ತು ಜೆ ಡಿ ಎಸ್ ನಾಯಕರಾದಂಥ ಕುಮಾರಸ್ವಾಮಿ ಅವ್ರು ಕೊಡಬೇಕು. ಮತ್ತು ಈಗ ಎಷ್ಟು ಮಂದಿದಾಗೈತಿ, ಅವರೆಲ್ಲರೂ ಕೊಡಲಿ.
ಅಂದ್ರೆ ಮೂಡ ಹಗರಣ ಅನ್ನೋದು ಕಾಂಗ್ರೆಸ್ ಒಂದು ದೊಡ್ಡ ಸವಾಲಾಗ್ಬಿಟ್ಟಿದೆ ಸಿದ್ದರಾಮಯ್ಯ.
ಹಗರಣನೇ ಇಲ್ಲ, ಮೂಡ ಹಗರಣ ಏನಿದೆ? ರಿಪೋರ್ಟ್ ಬಂದುಬಿಡ್ತಾ? ಹಗರಣ ಆಗೈತೆ ಅಂತ ಯಾರು ಹೇಳಿದ್ರ?
ಮುಂದಿನ ಹೋರಾಟಗಳು ಏನೇನಾಗಿರ್ತವೆ?
ಮುಂದೆ ಹೋರಾಟ ಏನೈತೆ, ಕಾನೂನಾತ್ಮಕ ನಾವು ಹೋರಾಡ್ತೀವಿ, ನಾವು ಜಯಿಸ್ತೀವಿ. ಯಾವುದೇ ತೊಂದರೆ ಇಲ್ಲ, ಕಾನೂನಲ್ಲಿ ತೊಂದರೆ ಇಲ್ಲ. ನಾವು ಮಾ ತಪ್ಪು ಮಾಡಿದ್ರೆ ತಾನೇ ಭಯ. ಏನು ತಪ್ಪು ಮಾಡಲಾರ್ದೆ ಸುಮ್ಮನೆ ಯಾವುದೋ ಒಂದು ವಿಷಯವನ್ನು ಜನರಿಗೆ ಸುಳ್ಳು ಸುದ್ದಿಯನ್ನು ಬಿಡ್ತಕ್ಕಂಥದ್ದು ಭಾಳ ದುರದೃಷ್ಟಕರ ಇದು.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.